ವಿದೇಶಿ ಮೀಸಲುಗಳಲ್ಲಿ ನಮ್ಮ ಕೋಟಿಗಟ್ಟಲೆ ಹಣ ಭಸ್ಮವಾಗ್ತಾ ಇರುವಾಗ ರೂಪಾಯಿ ಕುಸಿತದ ಬಗ್ಗೆ ಮೋದಿ ಸರ್ಕಾರ ಯಾಕೆ ಮೌನವಾಗಿದೆ? ಭಾರತದ ಆರ್ಥಿಕತೆ ಸರ್ಕಾರ ಹೇಳ್ಕೊಳ್ಳುವಷ್ಟು ಪ್ರಬಲವಾಗಿದೆಯಾ ಅಥವಾ ಕುಸಿತಾ ಇರುವ ರೂಪಾಯಿ ಆ ಬಿರುಕುಗಳನ್ನು ಬಹಿರಂಗಪಡಿಸ್ತಾ ಇದೆಯಾ? ಇತರ ಅಭಿವೃದ್ಧಿಶೀಲ ಆರ್ಥಿಕತೆಗಳು ಕರೆನ್ಸಿ ಏರಿಳಿತಗಳನ್ನ ಉತ್ತಮವಾಗಿ ನಿರ್ವಹಿಸ್ತಾ ಇರುವಾಗ ಮೋದಿ ಸರ್ಕಾರ ಯಾಕೆ ಜಾಗತಿಕ ಅಂಶಗಳನ್ನ ದೂಷಿಸ್ತಾ ಕೂತಿದೆ? ಆರ್ ಬಿ ಐನ ದುಬಾರಿ ಕ್ರಮಗಳು ನಿಜವಾಗಿಯೂ ಸಹಾಯ ಮಾಡ್ತದ ಅಥವಾ ಅದು ನೀತಿ ವೈಫಲ್ಯಗಳನ್ನ ಮರೆ ಮಾಡುವಂತ ಹತಾಶ ಪ್ರಯತ್ನನ? ರೂಪಾಯಿ ಹಿಂದೆಂದಿಗಿಂತಲೂ ಹೆಚ್ಚು ಸಂಕಷ್ಟದಲ್ಲಿರುವಾಗ ಭಾರತ ವಿಶ್ವಗುರು ಆಗ್ತಾ ಇದೆ ಅಂತ ಯಾಕೆ ನಾವು ಬಡಾಯಿ ಕೊಚ್ಕೊಳ್ತಾ ಇದ್ದೀವಿ? ಮೋದಿಜಿ ರೂಪಾಯಿ ಈ ಪರಿ ಭಾರಿ ಕುಸಿತದ ಜವಾಬ್ದಾರಿಯನ್ನ ಯಾಕೆ ಹೊರೋದಿಲ್ಲ? ಇದು ಕೇವಲ ದುರಾದೃಷ್ಟನ ಅಥವಾ ಸರ್ಕಾರದ ಆರ್ಥಿಕ ದುರಾಡಳಿತ ರೂಪಾಯಿಯನ್ನ ಪಾತಾಳಕ್ಕೆ ತಲುಪಿಸಿದೆಯಾ? ರೂಪಾಯಿ ಮೌಲ್ಯ ಡಾಲರ್ ಎದುರು ಐವತ್ತಾರು ರೂಪಾಯಿ ಆಗಿದ್ದಾಗ ಮನಮೋಹನ್ ಸಿಂಗ್ರನ್ನ ಇನ್ನಿಲ್ಲದಂತೆ ಟೀಕೆ ಮಾಡ್ತಿದ್ದಂತಹ ಮೋದಿಜಿ ಈಗ ತನ್ನ ಅವಧಿಯಲ್ಲಿ ಎಂಬತ್ತಾರು ರೂಪಾಯಿ ದಾಟಿರುವಾಗ ಮಾತಾಡೋದೇ ಇಲ್ವಲ್ಲ ಯಾಕೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ರೂಪಾಯಿ ಕುಸಿತಾ ಇದೆ. ಡಾಲರ್ ಎದುರು ರೂಪಾಯಿ ಮೌಲ್ಯ ಎಂಬತ್ತನ್ನು ದಾಟಿದೆ. ವಾಸ್ತವವಾಗಿ ರೂಪಾಯಿ ಮೌಲ್ಯ ಸುಮಾರು ಒಂದು ವರ್ಷದಿಂದ ಕುಸಿತಾನೇ ಇದೆ. ಕೇವಲ ಒಂದು ವರ್ಷದಲ್ಲಿ ರೂಪಾಯಿ ಶೇಕಡ ಐದಕ್ಕಿಂತ ಹೆಚ್ಚು ಕುಸಿದಿದೆ. ನಮ್ಮ ವಿನಿಮಯ ದರ ಈಗ ಸುದ್ದಿಯಲ್ಲಿಲ್ಲ. ಅದ್ರ ಬಗ್ಗೆ ದೊಡ್ಡ ಪ್ರಹಸನವೇ ಹಲವು ವರ್ಷಗಳಿಂದ ರಾಜಕೀಯದಲ್ಲಿ ನಡೀತಾ ಇದೆ. ವಿನಿಮಯ ದರ ಚುನಾವಣೆಯ ಅಜೆಂಡಾ ಕೂಡ ಆಗಿತ್ತು. ಭಾರತೀಯ ರೂಪಾಯಿ ಕುಸಿತದ ಹಿಂದಿನ ಕಾರಣಗಳೇನು ಹಾಗಿದ್ರೆ? ರೂಪಾಯಿ ದುರ್ಬಲ ಆಗ್ತಾ ಇದೆ ಅಂತ ಎಲ್ಲರೂ ನಂಬ್ತಾರೆ ಮತ್ತಿದು ಕಳವಳಕಾರಿ ವಿಷಯ. ಈ ಅಭಿಪ್ರಾಯಗಳು ಸಂಪೂರ್ಣವಾಗಿ ತಪ್ಪು. ಹೆಡ್ಲೈನ್ಗಳಲ್ಲಿ ಕಾಣದ ಒಂದು ವಿಷಯ ಏನು ಅಂತ ಅಂದ್ರೆ ಆರ್ ಬಿ ಐ ಮೀಸಲು. ಅದ್ರ ಬಗ್ಗೆ ಯಾರೂ ಕೂಡ ಮಾತಾಡೋದಿಲ್ಲ. ಡಾಲರ್ ವಿಶ್ವದ ಪ್ರಮುಖ ಕರೆನ್ಸಿ ಆಗಿರೋದ್ರಿಂದ ಪ್ರತಿಯೊಂದು ಕರೆನ್ಸಿಯನ್ನ ಡಾಲರ್ ಎದುರು ಅಳೆಯಲಾಗುತ್ತೆ. ಇದಕ್ಕೆ ಹಲವು ಕಾರಣಗಳಿವೆ. ಅಮೆರಿಕ ವಿಶ್ವದ ಅತಿ ದೊಡ್ಡ ಆರ್ಥಿಕತೆಯಾಗಿದೆ ಮತ್ತು ದೇಶಗಳ ನಡುವಿನ ವ್ಯಾಪಾರವನ್ನ ಡಾಲರ್ಗಳಲ್ಲಿ ಮಾಡಲಾಗುತ್ತೆ. ವಾಸ್ತವವಾಗಿ ಭಾರತ ಸೌದಿ ಅರೇಬಿಯಾದಿಂದ ತೈಲವನ್ನ ಖರೀದಿ ಮಾಡಿದಾಗ ಅದು ರೂಪಾಯಿಗಳಲ್ಲಿ ಪಾವತಿಸೋದಿಲ್ಲ, ಬದಲಾಗಿ ಡಾಲರ್ಗಳಲ್ಲಿ ಪಾವತಿಸುತ್ತೆ. ಈಗ ವಿನಿಮಯ ದರ ಸುಮಾರು ಎಂಬತ್ತೇಳು ರೂಪಾಯಿ ಅಂತಂದ್ರೆ ಪ್ರತಿ ಡಾಲರ್ಗೆ ಎಂಬತ್ತೇಳು ರೂಪಾಯಿಯನ್ನ ಪಾವತಿಸಬೇಕು. ಈ ವಿನಿಮಯ ದರವನ್ನ ಸಾಪೇಕ್ಷ ಬೇಡಿಕೆ ಮತ್ತೆ ಪೂರೈಕೆ ಆಧಾರದ ಮೇಲೆ ಅಳೆಯಲಾಗುತ್ತೆ. ಅಂದ್ರೆ ಇದರ ಅರ್ಥ ರೂಪಾಯಿಗಳ ಬೇಡಿಕೆ ಡಾಲರ್ಗಿಂತ ಹೆಚ್ಚಿದ್ರೆ ರೂಪಾಯಿಗಳ ಮೌಲ್ಯ ಹೆಚ್ಚಾಗುತ್ತೆ, ಮತ್ತೆ ಡಾಲರ್ ಬೇಡಿಕೆ ರೂಪಾಯಿಗಳಿಗಿಂತ ಹೆಚ್ಚಿದ್ರೆ ರೂಪಾಯಿ ದುರ್ಬಲಗೊಳ್ಳುತ್ತೆ. ರೂಪಾಯಿ ದುರ್ಬಲವಾಗ್ತಿದ್ರೆ ಅದಕ್ಕೇನ್ ಕಾರಣ?
ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ಅವಧಿಯಲ್ಲಿ ರೂಪಾಯಿ ಮೌಲ್ಯ ಎಪ್ಪತ್ತೆರಡರಿಂದ ಎಂಬತ್ತೆರಡಕ್ಕೆ ಜಿಗಿದಿದೆ. ಅಂದ್ರೆ ಶೇಕಡ ಹತ್ತರಷ್ಟು ಇಳಿಕೆ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ನಲ್ಲಿ ಈ ಮೌಲ್ಯ ಎಂಬತ್ಮೂರನ್ನ ದಾಟಿದಾಗ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಅದನ್ನ ರೂಪಾಯಿ ಕುಸಿತ ಅಲ್ಲ, ಡಾಲರ್ ಬಲವರ್ಧನೆ ಅಂತ ಹೇಳ್ಬಿಟ್ಟಿದ್ರು. ಈ ಹೇಳಿಕೆ ಅನೇಕ ವಿರೋಧ ಪಕ್ಷದ ನಾಯಕರನ್ನ ಆಘಾತಗೊಳಿಸಿತು. ಅಂದ್ರೆ ಈಗ ಉದಾಹರಣೆಗೆ ಅಪೌಷ್ಟಿಕತೆಯ ವಿಷಯದಲ್ಲಿ ಭಾರತ ನೂರ ಇಪ್ಪತ್ತೊಂದನೇ ದೇಶಗಳಲ್ಲಿ ನೂರ ಏಳನೇ ಸ್ಥಾನದಲ್ಲಿದೆ ಅಂತ ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿದ್ರೆ, ಪ್ರಧಾನಿ ಮತ್ತೆ ಅವ್ರ ಮಂತ್ರಿಗಳು ಭಾರತದಲ್ಲಿ ಅಪೌಷ್ಟಿಕತೆ ಹೆಚ್ಚಾಗಿಲ್ಲ, ಆದ್ರೆ ವಾಸ್ತವವಾಗಿ ಇತರ ದೇಶಗಳಲ್ಲಿ ಅದು ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ರೂಪಾಯಿ ಮಾತ್ರ ಅಲ್ಲ, ಇತರ ಕರೆನ್ಸಿಗಳು ಸಹ ಡಾಲರ್ಗೆ ಹೋಲಿಕೆ ಮಾಡಿದ್ರೆ ದುರ್ಬಲಗೊಂಡಿವೆ. ಅಂದ್ರೆ ವಾಸ್ತವವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಿಂದ ಡಿಸೆಂಬರ್ ಅವಧಿಯಲ್ಲಿ ರೂಪಾಯಿ ಶೇಕಡ ಒಂದು ಪಾಯಿಂಟ್ ಆರರಷ್ಟು ಕುಸಿದಿದೆ. ಚೀನಾದ ಯುವಾನ್ ಶೇಕಡ ನಾಲ್ಕು ಪಾಯಿಂಟ್ ಒಂದರಷ್ಟು ಕುಸಿದಿದೆ. ದೀರ್ಘಾವಧಿಯಲ್ಲಿ ನಾವು ಗಮನಿಸಿದಾಗ ಇತರ ಕರೆನ್ಸಿಗಳಿಗೆ ಹೋಲಿಕೆ ಮಾಡಿದ್ರೆ ರೂಪಾಯಿ ಅಷ್ಟೊಂದು ದುರ್ಬಲಗೊಂಡಿಲ್ಲ. ಡಾಲರ್ ಯಾಕೆ ಬಲಗೊಂಡಿತ್ತು ಹಾಗಿದ್ರೆ? ಇದಕ್ಕೆ ಎರಡು ಕಾರಣಗಳಿವೆ. ಮೊದಲನೇ ಕಾರಣ ಅಂತ ಅಂದ್ರೆ ಯು ಎಸ್ ಆರ್ಥಿಕತೆ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಎರಡನೇ ಕಾರಣ ಅಂತಂದ್ರೆ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಯು ಎಸ್ ಬೆಳವಣಿಗೆ ಹೇಗನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಯು ಎಸ್ ನಲ್ಲಿ ಹಣದುಬ್ಬರ ತುಂಬಾ ಹೆಚ್ಚಾಗಿತ್ತು. ಹಣದುಬ್ಬರ ಹೆಚ್ಚಾದಾಗ ಸರಕುಗಳ ಬೆಲೆಗಳು ಸಹ ಹೆಚ್ಚಾಗುತ್ತೆ. ಅಂದ್ರೆ ಇದರ ಅರ್ಥ ಜನರು ಬಹಳಷ್ಟು ವಸ್ತುಗಳನ್ನ ಖರೀದಿ ಮಾಡೋದಿಲ್ಲ ಮತ್ತೆ ಇದರಿಂದಾಗಿ ಆರ್ಥಿಕತೆ ನಾಶ ಆಗುತ್ತೆ. ಹಣದುಬ್ಬರ ಹೆಚ್ಚಾಗದಂತೆ ನೋಡ್ಕೊಳ್ಳುವಂತ ಜವಾಬ್ದಾರಿ ಯಾವುದೇ ದೇಶದ ಕೇಂದ್ರ ಬ್ಯಾಂಕ್ನ ಮೇಲಿದೆ. ಅದೇ ರೀತಿ U S central bank Federal Reserve ಬಡ್ಡಿ ದರಗಳನ್ನ ಹೆಚ್ಚಿಸುವಂತ ನಿರ್ಧಾರವನ್ನ ತೆಗೆದುಕೊಂಡಿತು. ಹಾಗೆ ಬಡ್ಡಿ ದರಗಳ ಹೆಚ್ಚಾದಾಗ ಜನರು ಕಡಿಮೆ ಸಾಲಗಳನ್ನ ತೆಗೆದುಕೊಂಡ್ರು ಮತ್ತೆ ಇದರಿಂದಾಗಿ ಆರ್ಥಿಕತೆ ನಿಧಾನ ಆಯ್ತು. ಆರ್ಥಿಕತೆ ನಿಧಾನ ಆದಾಗ ಬೆಲೆಗಳು ಸಹ ಕಡಿಮೆ ಆದವು. ಇದು ಫೆಡರಲ್ ರಿಸರ್ವ್ನ ತರ್ಕ ಆಗಿತ್ತು. ಆದ್ರಿಂದ ಯಾವುದೇ ಕೇಂದ್ರ ಬ್ಯಾಂಕ್ ಹಣದುಬ್ಬರವನ್ನ ಕಡಿಮೆ ಮಾಡೋದಕ್ಕೆ ಬಯಸಿದ್ರೆ ಬಡ್ಡಿ ದರಗಳನ್ನ ಹೆಚ್ಚು ಮಾಡುತ್ತೆ. ಫೆಡರಲ್ ರಿಸರ್ವ್ ಇದನ್ನ ಹಲವು ಬಾರಿ ಮಾಡಿದೆ. ಬಡ್ಡಿ ದರ ಏರಿಕೆಯಿಂದ ಹಣದುಬ್ಬರ ಕಡಿಮೆ ಆಯಿತು. ಅಮೆರಿಕದಲ್ಲಿ ಬಡ್ಡಿ ದರಗಳು ಹೆಚ್ಚಾದ ಕಾರಣ ಅಂತಾರಾಷ್ಟ್ರೀಯ ಹೂಡಿಕೆದಾರರು ಇತರ ದೇಶಗಳಲ್ಲಿ ಹೂಡಿಕೆ ಮಾಡುವ ಬದಲು ಉತ್ತಮ ಲಾಭ ದರವನ್ನು ಪಡೆಯುವಂತಹ ಅಮೆರಿಕದಲ್ಲಿ ಹೂಡಿಕೆ ಮಾಡೋದು ಉತ್ತಮ ಅಂತ ಭಾವಿಸಿದ್ರು. ಆದ್ರಿಂದ ಎಲ್ಲ ಅಂತಾರಾಷ್ಟ್ರೀಯ ಹೂಡಿಕೆದಾರರು ಅಮೆರಿಕದಲ್ಲಿ ಹೂಡಿಕೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಅದರ ಪರಿಣಾಮವಾಗಿ ಡಾಲರ್ಗಳಿಗೆ ಬೇಡಿಕೆ ಹೆಚ್ಚಾಯಿತು ಮತ್ತೆ ರೂಪಾಯಿ ಅಂತಹ ಕರೆನ್ಸಿಗಳು ದುರ್ಬಲಗೊಂಡವು. ಯು ಎಸ್ ಆರ್ಥಿಕತೆಯು ಕೂಡ ಸುಧಾರಿಸಿತು. ಅನೇಕ ಕಂಪನಿಗಳು ಸರಕುಗಳನ್ನು ತಯಾರಿಸೋದಿಕ್ಕೆ ಮತ್ತು ಮಾರಾಟ ಮಾಡೋದಿಕ್ಕೆ ಯು ಎಸ್ ನಲ್ಲಿ ಹೂಡಿಕೆ ಮಾಡೋದಿಕ್ಕೆ ಪ್ರಾರಂಭ ಮಾಡಿದ್ವು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಮೆರಿಕ ವಿಶ್ವದಲ್ಲೇ ಅತಿ ಹೆಚ್ಚು ವಿದೇಶಿ ನೇರ ಹೂಡಿಕೆಯನ್ನ ಪಡೆಯಿತು. ಆದ್ರಿಂದ ಯು ಎಸ್ ನಲ್ಲಿ ಬಡ್ಡಿ ದರಗಳು ಹೆಚ್ಚಾದವು ಮತ್ತೆ ಆರ್ಥಿಕತೆ ಸುಧಾರಿಸಿತು. ಎಷ್ಟೋ ವಿದೇಶಿ ಹೂಡಿಕೆದಾರರು ಭಾರತದ ಶೇರ್ ಮಾರುಕಟ್ಟೆಯಲ್ಲಿ ಯಾಕೆ ಹೂಡಿಕೆ ಮಾಡಬೇಕು ಅಂತ ಭಾವಿಸಿ ತಮ್ಮ ಹಣವನ್ನ ತೆಗೆದುಕೊಂಡು ಯು ಎಸ್ ನಲ್ಲಿ ಹೂಡಿಕೆ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಲ್ಲಿ ಡಿಸೆಂಬರ್ ಅವಧಿಯಲ್ಲಿ ಭಾರತ ಶೇರ್ ಮಾರುಕಟ್ಟೆಯಲ್ಲಿ ವಿದೇಶಿ ಹೂಡಿಕೆಗಳು ಹನ್ನೆರಡು ವರ್ಷಗಳಲ್ಲಿ ಅತ್ಯಂತ ಕಡಿಮೆ ಮಟ್ಟದಲ್ಲಿದ್ವು. ಇದರ ಪರಿಣಾಮವಾಗಿ ರೂಪಾಯಿ ಅಂತ ಇತರ ಕರೆನ್ಸಿಗಳಿಗೆ ಹೋಲಿಕೆ ಮಾಡಿದ್ರೆ ಡಾಲರ್ ಬಲವಾಯಿತು.
ಡಾಲರ್ ಪ್ರಬಲವಾಗಿರೋದಕ್ಕೆ ಎರಡನೇ ಕಾರಣ ಅಂತ ಅಂದ್ರೆ ಡೊನಾಲ್ಡ್ ಟ್ರಂಪ್. ಟ್ರಂಪ್ ಆಯ್ಕೆಯಾದ ತಕ್ಷಣ ಡಾಲರ್ ಮೌಲ್ಯ ಹೆಚ್ಚಾಯಿತು. ಇದು ಡೊನಾಲ್ಡ್ ಟ್ರಂಪ್ ಹೇಳಿದ್ದಕ್ಕೆ ನಿಖರವಾಗಿ ವಿರುದ್ಧವಾಗಿದೆ. ಡೊನಾಲ್ಡ್ ಟ್ರಂಪ್ ಡಾಲರ್ ದುರ್ಬಲಗೊಳ್ಳಬೇಕು ಅಂತ ಬಯಸ್ತಾರೆ. ಇದರಿಂದ ಅಮೆರಿಕದ ರಫ್ತುಗಳು ಇತರ ದೇಶಗಳಿಗಿಂತ ಅಗ್ಗವಾಗುತ್ತವೆ. ಅವರು ಇತರ ದೇಶಗಳು ಅಮೆರಿಕನ್ ಉತ್ಪನ್ನಗಳನ್ನ ಖರೀದಿ ಮಾಡಬೇಕು ಅಂತ ಬಯಸ್ತಾರೆ. ಆ ಮೂಲಕ ಅಮೆರಿಕನ್ ಕಂಪನಿಗಳು ಲಾಭ ಪಡೆಯುತ್ತವೆ. ಆದ್ರೆ ಡೊನಾಲ್ಡ್ ಟ್ರಂಪ್ ಹೊಸ ತೆರಿಗೆ ನೀತಿಯನ್ನ ಜಾರಿಗೆ ತಂದ್ರು. ಅದು ವಿದೇಶಿ ಆಮದುಗಳನ್ನ ಹೆಚ್ಚು ದುಬಾರಿಯನ್ನಾಗಿ ಮಾಡ್ತು ಮತ್ತೆ ಡಾಲರ್ಗೆ ಬೇಡಿಕೆಯನ್ನ ಹೆಚ್ಚು ಮಾಡ್ತು. ಇದರ ಪರಿಣಾಮವಾಗಿ ಡಾಲರ್ನ ಮೌಲ್ಯ ಹೆಚ್ಚಾಯ್ತು. ಆದ್ರೆ ಇದು ಕೇವಲ ಡಾಲರ್ನ ತಪ್ಪಲ್ಲ, ಇದು ನಮ್ಮ ದೇಶದ ತಪ್ಪು ಕೂಡ ಆಗಿದೆ. ಇದರ ಹಿಂದಿನ ಕಾರಣ ವ್ಯಾಪಾರ ಕೊರತೆ. ಯಾಕಂತಂದ್ರೆ ಭಾರತ ನಿವ್ವಳ ಆಮದುದಾರ. ನಾವು ರಫ್ತು ಮಾಡೋದಕ್ಕಿಂತ ಹೆಚ್ಚಿನದನ್ನ ಆಮದು ಮಾಡ್ಕೊಳ್ತೀವಿ. ನಾವು ಪ್ರತಿದಿನ ಬಳಸುವಂತಹ ತೈಲ ಮತ್ತೆ ಇತರ ಅನೇಕ ವಸ್ತುಗಳನ್ನ ಆಮದು ಮಾಡ್ಕೊಳ್ತೀವಿ. ಇದರಿಂದಾಗಿ ನಮಗೆ ವ್ಯಾಪಾರ ಕೊರತೆ ಇದೆ. ಅದಕ್ಕಾಗಿನೇ ನಮಗೆ ಆಮದು ಮಾಡ್ಕೊಳ್ಳೋದಕ್ಕೆ ಡಾಲರ್ಗಳು ಬೇಕಾಗುತ್ತವೆ. ನಾವು ಆಮದು ಮಾಡ್ಕೊಳ್ಳುವವರೆಗೂ ಕೂಡ ಡಾಲರ್ಗೆ ಬೇಡಿಕೆ ಹೆಚ್ಚಾಗುತ್ತೆ ಮತ್ತೆ ನಮ್ಮ ರೂಪಾಯಿ ದುರ್ಬಲ ಆಗ್ತಾನೆ ಇರುತ್ತೆ. ಇದಲ್ಲದೆ ಭಾರತದಲ್ಲಿ ಚಿನ್ನದ ಆಮದು ನಾಲ್ಕು ಪಟ್ಟು ಹೆಚ್ಚಾಗಿದೆ. ನಮ್ಮ ಸರ್ಕಾರ ಚಿನ್ನದ ಮೇಲಿನ ಕಸ್ಟಮ್ಸ್ ಸುಂಕವನ್ನ ಶೇಕಡ ಹದಿನೈದರಿಂದ ಶೇಕಡ ಆರಕ್ಕೆ ಇಳಿಸಿದೆ. ಅದಕ್ಕಾಗಿನೇ ರೂಪಾಯಿ ಇನ್ನಷ್ಟು ದುರ್ಬಲ ಆಯಿತು. ರೂಪಾಯಿಯನ್ನ ಉಳಿಸೋದಕ್ಕೆ ಆರ್ ಬಿ I ಕೋಟಿಗಟ್ಟಲೆ ಖರ್ಚು ಮಾಡಿದೆ. ಮೋದಿ ಸರ್ಕಾರದಲ್ಲಿ ಭಾರತದ ಮುಖ್ಯ ಆರ್ಥಿಕ ಸಲಹೆಗಾರರಾಗಿ ಸೇವೆ ಸಲ್ಲಿಸಿದಂತಹ ಅರವಿಂದ್ ಸುಬ್ರಹ್ಮಣ್ಯನ್ ಆರ್ ಬಿ I ದೇಶದ ಹಣವನ್ನ ವ್ಯರ್ಥ ಮಾಡ್ತಾ ಇದೆ ಅಂತ ಟೀಕಿಸಿ ಹಲವಾರು ಲೇಖನಗಳನ್ನ ಬರೆದಿದ್ದಾರೆ. ಯಾವುದೇ ದೇಶದ ವಿನಿಮಯ ದರ ಎರಡು ವಿಧಗಳಾಗಿರಬಹುದು. ಮೊದಲನೆಯದು ಪೆಗ್ಡ್, ಎರಡನೇದು ಫ್ರೀ ಫ್ಲೋಟ್. ಪೆಗ್ಡ್ ಅಂದ್ರೆ ವಿನಿಮಯ ದರವನ್ನ ಲಾಕ್ ಆಗಿಸೋದು. ಒಂದು ಡಾಲರ್ಗೆ ಎಪ್ಪತ್ತೈದು ರೂಪಾಯಿ ಆದ್ರೆ ಕೇಂದ್ರ ಬ್ಯಾಂಕ್ ವಿನಿಮಯ ದರ ಎಪ್ಪತ್ತೈದರಲ್ಲೇ ಇರುವಂತೆ ನೋಡ್ಕೊಳ್ಳುತ್ತೆ. ಅದು ಡಾಲರ್ ಅನ್ನ ಮಾರಾಟ ಮಾಡಬಹುದು ಅಥವಾ ಖರೀದಿ ಮಾಡಬಹುದು, ಆದ್ರೆ ವಿನಿಮಯ ದರ ಏರಿಳಿತವಾಗದಂತೆ ನೋಡ್ಕೊಳ್ಬೇಕು. ಇದನ್ನ ಪೆಗ್ಡ್ ಎಕ್ಸ್ಚೇಂಜ್ ದರ ಅಂತ ಕರೆಯಲಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತಕ್ಕಿಂತ ಮೊದಲು ಭಾರತದಲ್ಲಿ ಈ ರೀತಿ ಇತ್ತು. ಆದ್ರೆ ಅದಾದ ನಂತರ ಅದು ಫ್ರೀ ಫ್ಲೋಟ್ ಅಂತಂದ್ರೆ ಮುಕ್ತ ಚಲಾವಣೆಗೆ ಬದಲಾಯಿತು. ಅಂದ್ರೆ ವಿನಿಮಯ ದರ ಎಷ್ಟು ಅಂತ ಮಾರುಕಟ್ಟೆ ನಿರ್ಧಾರ ಮಾಡುತ್ತೆ. ವಿನಿಮಯ ದರವನ್ನ ನಿರ್ವಹಿಸೋದಕ್ಕೆ ಆರ್ ಬಿ I ಕೆಲವೊಮ್ಮೆ ಡಾಲರ್ಗಳನ್ನ ಖರೀದಿ ಮಾಡಬಹುದು ಅಥವಾ ಮಾರಾಟ ಮಾಡಬಹುದು. ಆದ್ರೆ ಅದು ಯಾವುದೇ ದೊಡ್ಡ ಕ್ರಮವನ್ನ ತೆಗೆದುಕೊಳ್ಳೋದಿಲ್ಲ. ಆದ್ರೆ ಕಳೆದ ಕೆಲವು ತಿಂಗಳಲ್ಲಿ ವಿನಿಮಯ ದರವನ್ನ ನಿರ್ವಹಿಸೋದಕ್ಕೆ ಆರ್ ಬಿ I ಕೋಟಿಗಟ್ಟಲೆ ರೂಪಾಯಿಗಳನ್ನ ಖರ್ಚು ಮಾಡಿದೆ. ವಾಸ್ತವವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಆರ್ ಬಿ I ಇವತ್ತಿಗೂ ಇಷ್ಟೊಂದು ಹಣವನ್ನು ಖರ್ಚು ಮಾಡಿರಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರ ಅಕ್ಟೋಬರ್ನಿಂದ ಆರ್ ಬಿ I ನೂರಿಂದ ನೂರ ಐವತ್ತು ಬಿಲಿಯನ್ ಡಾಲರ್ ಖರ್ಚು ಮಾಡಿದೆ ಅಂತ ಅರವಿಂದ್ ಸುಬ್ರಹ್ಮಣ್ಯನ್ ಅವರು ಹೇಳಿದ್ದಾರೆ. ಕಳೆದ ವರ್ಷ ಅಷ್ಟೇ ಭಾರತ ತೈಲವನ್ನ ಆಮದು ಮಾಡ್ಕೊಳ್ಳೋದಕ್ಕೆ ನೂರ ಮೂವತ್ತು ಬಿಲಿಯನ್ ಡಾಲರ್ ಅನ್ನು ಖರ್ಚು ಮಾಡಿದೆ. ನಮ್ಮ ದೇಶದಲ್ಲಿ ತೈಲವನ್ನ ಆಮದು ಮಾಡ್ಕೊಳ್ಳೋದಕ್ಕೆ ನಾವು ಖರ್ಚು ಮಾಡುವಷ್ಟೇ ದೊಡ್ಡ ಮೊತ್ತವನ್ನ ರೂಪಾಯಿಯನ್ನ ಉಳಿಸೋದಕ್ಕೆ ಆರ್ ಬಿ I ಖರ್ಚು ಮಾಡಿದೆ. ಮೊದಲನೇದಾಗಿ ಮಾರುಕಟ್ಟೆಯಲ್ಲಿ ಯಾವುದೇ ಕರೆನ್ಸಿಯನ್ನ ಉಳಿಸೋದಕ್ಕೆ ತುಂಬಾ ಕಷ್ಟ.
ಎರಡ್ ಸಾವಿರದ ಹದಿನೈದರಲ್ಲಿ ಚೀನಾ ತನ್ನ ಕರೆನ್ಸಿಯನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟು ಮತ್ತೆ ಒಂದು ಟ್ರಿಲಿಯನ್ ಡಾಲರ್ ಅನ್ನ ಖರ್ಚು ಮಾಡ್ತು. ಆದ್ರೆ ಅದರಿಂದ ಏನೂ ಪ್ರಯೋಜನ ಆಗ್ಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಥೈಲ್ಯಾಂಡ್ ಆರ್ಥಿಕ ಬಿಕ್ಕಟ್ಟಿನಲ್ಲಿತ್ತು. ಯಾಕಂತಂದ್ರೆ ಕೇಂದ್ರ ಬ್ಯಾಂಕ್ ಕರೆನ್ಸಿಯನ್ನು ಉಳಿಸೋದಕ್ಕೆ ತನ್ನ ಎಲ್ಲಾ ಡಾಲರ್ಗಳನ್ನ ಖರ್ಚು ಮಾಡ್ತು. ಭಾರತದ ಆರ್ಥಿಕತೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿನ ಥೈಲ್ಯಾಂಡ್ನಲ್ಲಿನ ಆರ್ಥಿಕತೆಗಿಂತ ಉತ್ತಮ ಸ್ಥಿತಿಯಲ್ಲಿದೆ. ಆದ್ರೆ ಅದರ ಅರ್ಥ ಆರ್ ಬಿ ಐನ ತಂತ್ರ ಸರಿ ಇಲ್ಲ ಅಂತಲ್ಲ. ವಾಸ್ತವವಾಗಿ ಅರವಿಂದ್ ಸುಬ್ರಹ್ಮಣ್ಯನವರಂತಹ ಅನೇಕ ಅರ್ಥಶಾಸ್ತ್ರಜ್ಞರು ರೂಪಾಯಿ ತುಂಬಾ ಪ್ರಬಲವಾಗಿದೆ ಮತ್ತದು ದುರ್ಬಲವಾಗಿರಬೇಕು ಅಂತ ಭಾವಿಸ್ತಾರೆ. ರೀರ್ ಅಂದ್ರೆ ನಿಜವಾದ ಪರಿಣಾಮಕಾರಿ ವಿನಿಮಯ ದರ ಅನ್ನುವಂಥ ಒಂದು ಪರಿಕಲ್ಪನೆ ಇದೆ. ಇದು ಒಂದು ದೇಶದ ಕರೆನ್ಸಿ ಅದ್ರ ಪ್ರಮುಖ ವ್ಯಾಪಾರ ಪಾಲುದಾರರಿಗೆ ಹೋಲಿಕೆ ಮಾಡಿದ್ರೆ ಎಷ್ಟು ಪ್ರಬಲವಾಗಿದೆ ಅನ್ನೋದನ್ನ ತೋರಿಸುತ್ತೆ. ಈ ಮೌಲ್ಯ ನೂರಾಗಿದ್ರೆ ಕರೆನ್ಸಿ ಸರಿಯಾದ ಮೌಲ್ಯದಲ್ಲಿದೆ ಅಂತ ಅರ್ಥ. ಆದ್ರೆ ಭಾರತದ ಮೌಲ್ಯ ನೂರ ಎಂಟು ಅಂದ್ರೆ ಇದರ ಅರ್ಥ ಭಾರತೀಯ ರೂಪಾಯಿ ಅತಿಯಾಗಿ ಮೌಲ್ಯೀಕರಿಸಲ್ಪಟ್ಟಿದೆ, ಅದು ಶೇಕಡ ಎಂಟರಷ್ಟು ದುರ್ಬಲ ಆಗಿರಬೇಕು. ರೂಪಾಯಿ ಮೌಲ್ಯವರ್ಧನೆಗಾಗಿ ಕೋಟ್ಯಾಂತರ ರೂಪಾಯಿಗಳನ್ನ ಖರ್ಚು ಮಾಡೋದನ್ನ ನಿಲ್ಲಿಸಬೇಕು ಅನ್ನೋದು ಅರವಿಂದ್ ಸುಬ್ರಹ್ಮಣ್ಯನ್ ಅವ್ರ ವಾದ ಆಗಿದೆ. ಮಾರುಕಟ್ಟೆನೇ ದರವನ್ನ ನಿರ್ಧಾರ ಮಾಡಲಿ, ಕೋಟ್ಯಾಂತರ ರೂಪಾಯಿಗಳನ್ನ ಖರ್ಚು ಮಾಡೋ ಮೂಲಕ ಆರ್ ಬಿ ಐ ಅದನ್ನ ಸರಿಪಡಿಸೋದಕ್ಕೆ ಯಾಕೆ ಪ್ರಯತ್ನ ಪಡ್ತಾ ಇದೆ? ಆರ್ ಬಿ I ಉದ್ದೇಶಪೂರ್ವಕವಾಗಿ ಇದನ್ನ ಮಾಡಿಲ್ಲ ಅಂತ ಹೇಳೋದಾದ್ರೆ ಅರವಿಂದ್ ಸುಬ್ರಹ್ಮಣ್ಯನ್ ಅವರಂತಹ ಅರ್ಥಶಾಸ್ತ್ರಜ್ಞರು ಅದನ್ನ ನಂಬೋದಿಲ್ಲ. ಇನ್ನು ಆರ್ ಬಿ I ಹಣದುಬ್ಬರವನ್ನ ನಿಯಂತ್ರಿಸೋದಕ್ಕೆ ಬಯಸಿದೆ ಅಂತ ಹೇಳುತ್ತೆ. ರೂಪಾಯಿ ದುರ್ಬಲ ಆದ್ರೆ ಹಣದುಬ್ಬರ ಹೆಚ್ಚಾಗುತ್ತೆ, ಇದರಿಂದಾಗಿ ನಾವು ಆಮದು ಮಾಡ್ಕೊಳ್ಳುವಂತಹ ತೈಲ ಹೆಚ್ಚು ದುಬಾರಿ ಆಗುತ್ತೆ. ಆದ್ರೆ ಅವರು ಈ ಸಿದ್ಧಾಂತವನ್ನು ಕೂಡ ತಿರಸ್ಕರಿಸ್ತಾರೆ. ಇನ್ನು ರಾಜಕೀಯ ವಿನಿಮಯ ದರ ರಾಜಕೀಯವಾಗಿದೆ ಅಂತ ಅವ್ರು ಹೇಳ್ತಾರೆ. ರಾಜಕೀಯವಾಗಿ ಇದನ್ನ ಹೇಳೋದಾದ್ರೆ ಯಾವುದೇ ಸರ್ಕಾರ ಕಡಿಮೆ ವಿನಿಮಯ ದರವನ್ನ ಬಯಸೋದಿಲ್ಲ. ಆದ್ರೆ ಯಾವುದೇ ಸರ್ಕಾರ ಮೂವತ್ತು ವರ್ಷಗಳಿಂದ ಇದನ್ನ ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ. ಹಾಗಾದ್ರೆ ಮೋದಿ ಸರ್ಕಾರ ಇದನ್ನ ಯಾಕೆ ಮಾಡುತ್ತೆ? ಭಾರತೀಯ ಕಂಪನಿಗಳಿಗೆ ಸಹಾಯ ಮಾಡೋದಕ್ಕೆ ಆರ್ ಬಿ ಐ ಇದನ್ನ ಮಾಡಿದೆ ಅಂತ ಹೇಳಲಾಗ್ತಿದೆ. ಯಾಕಂತಂದ್ರೆ ಈ ಕಂಪನಿಗಳು ವಿದೇಶಿ ಸಾಲಗಳನ್ನ ಹೊಂದಿದ್ದು ಅವುಗಳನ್ನ ಡಾಲರ್ಗಳಲ್ಲಿ ಪಾವತಿಸಬೇಕಾಗತ್ತೆ. ರೂಪಾಯಿ ದುರ್ಬಲ ಆದ್ರೆ ಅವುಗಳ ಸಾಲಗಳ ಮೌಲ್ಯ ಹೆಚ್ಚಾಗುತ್ತೆ ಮತ್ತೆ ನಮ್ಮ ದೇಶದ ಕಂಪನಿಗಳು ತೊಂದರೆಗೆ ಸಿಲುಕುತ್ತವೆ. ರೂಪಾಯಿ ಮೌಲ್ಯವರ್ಧನೆಗಾಗಿ ಕೋಟ್ಯಾಂತರ ರೂಪಾಯಿಗಳನ್ನ ಖರ್ಚು ಮಾಡೋದನ್ನ ನಿಲ್ಲಿಸಬೇಕನ್ನೋದು ಆರ್ ಬಿ ಐಗೆ ಅರವಿಂದ್ ಸುಬ್ರಹ್ಮಣ್ಯನ್ ಮತ್ತಿತರ ಅರ್ಥಶಾಸ್ತ್ರಜ್ಞರ ಸಲಹೆ ಆಗಿದೆ. ಮಾರುಕಟ್ಟೆಯ ಇಚ್ಛೆಗೆ ಅನುಗುಣವಾಗಿ ವಿನಿಮಯ ದರ ಬದಲಾಗ್ಲಿ ಅನ್ನೋದು ಅವ್ರ ವಾದ ಆಗಿದೆ. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.